ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾ, ಹೇಳಿ ಸರ್, ಹೇಳಿ ಹೇಳಿ.
ಸರ್, ಇದೊಂದು ನಿಸಾನ್ ಒಂದು ಕಾರ್ ಕಳ್ಸ್ಕೊಟ್ಟಿರಲ್ಲ ಒಂದು.
ಹೌದು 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 ಹೌದು.
ಯಾವುದು ನಿಸಾನಲ್ಲಿ ಯಾವುದು ಗಾಡಿ ಇದು?
ಅದು Nissan Terrano one ten P S.
Terrano.
Terrano one ten P S, ಎಂಬತ್ಮೂರು ಸಾವಿರ ಎಂಬತ್ನಾಲ್ಕು ಸಾವಿರ ಸಮಥಿಂಗ್ ಓಡಿದೆ ಕಿಲೋಮೀಟರ್.
ಓನರ್ಶಿಪ್ ಎಷ್ಟೈತೆ ಗಾಡಿ?
ಈ ಸೆಕೆಂಡ್ ಓನರ್ ನಾನು.
ನೀವು ಸೆಕೆಂಡ್ ಓನರಾ?
ಹಾ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಗಾಡಿದು?
ಡಾಕ್ಯುಮೆಂಟ್ಸ್ ಎಲ್ಲ ಎ ಟು ಝೆಡ್ ಅಪ್ಡೇಟ್ ಇದೆ. ಡೀಸೆಲ್ ಬಂದು ನಿಮ್ಗೆ ಹತ್ತೊಂಬತ್ತರಿಂದ ಇಪ್ಪತ್ತು ಬರುತ್ತೆ ಮೈಲೇಜ್, ಮೋಸ ಇಲ್ಲ.
ಮೈಲೇಜ್ ನೈಂಟಿ ಟ್ವೆಂಟಿ ಬರ್ತದಾ?
ಹತ್ತೊಂಬತ್ತಂತೂ ಪಕ್ಕಾ ಬರುತ್ತೆ.
ಹೌದಾ? ಇದ್ರದ್ದು ಫೀಚರ್ಸ್ ಏನು ಬರ್ತದೆ ಗಾಡಿದು?
ಹ್ಮ್ ಫ್ಯೂಚರ್ಸ್ ಎಲ್ಲ ಇದೆ. ಏರ್ ಬ್ಯಾಗ್ ಇದೆ, ಪವರ್ ಸ್ಟೇರಿಂಗು, ಆಮೇಲೆ ಪವರ್ ವಿಂಡೋ, ನಾಲ್ಕು ಪವರ್ ವಿಂಡೋ ಇದೆ, ಆಮೇಲೆ ಎ ಸಿ, ಆಮೇಲೆ ನಾನು ಸಿಸ್ಟಮ್ಸ್ ಎಲ್ಲ ಹಾಕ್ಸಿದ್ದೇನೆ.
ಹ್ಞೂ ಹ್ಞೂ ಹಾಂ,
ಇದು ಫುಲ್ ನಿಮ್ಗೆ ಬೇಕಾದ್ರೆ ವಿಡಿಯೋ ಹಾಕ್ತೇನೆ.
ನೀವು ಹಾಕ್ಸ್ಕೊಂಡಿದ್ದೀರಾ?
ಹಾ, ನಾನೇ ಹಾಕ್ಸ್ಕೊಂಡಿದ್ದೀನಿ. ಟೈರ್ ಮಾತ್ರ ಒಂದು ಫಾರ್ಟಿ ಪರ್ಸೆಂಟ್ ಇದೆ.
ನಾಲ್ಕು ಟೈರಾ?
ಹಾ, ನಾಲ್ಕು ಒಂದೇ ಟೈಮ್ ಹಾಕಿರೋದು, ಒಂದು ಫಾರ್ಟಿ ಪರ್ಸೆಂಟ್ ಇದೆ.
ಹೌದಾ? ಇದು ವೆಹಿಕಲ್ ಆಕ್ಸಿಡೆಂಟ್ ರೀಪೇಂಟ್ ಇತ್ತು ಏನಾಗಿಲ್ಲ?
ಹ್ಮ್ ಒಂದು ಬ್ಯಾಕ್ ಸೈಡ್ ಅಲ್ಲಿ ಒಂದು ಸಣ್ಣದು ಒಂದು ಆಗಿದೆ ಸರ್, ಡೋರ್ ಸೈಡ್ ಅಲ್ಲಿ ಮೈನರ್ ಅಂದ್ರೆ ಪೇಂಟಿಂಗ್ ಆಗಿದೆ, ಕಾಣುತ್ತೆ ನಿಮ್ಗೆ.
ಮೈನರ್.
ಮತ್ತೇನು ಬೇರೆ ಯಾವುದು ಬ್ಯಾಟ್ರಿ ಪ್ರತಿ ಇಂಜಿನ್ ಸೈಡು ಸರ್ವಿಸ್ ಎಲ್ಲ ನಾನು ಶೋರೂಮ್ ಅಲ್ಲಿ ಬಿಟ್ಟರೆ ಹೊರಗಡೆ ಮಾಡಿಸಿಲ್ಲ.
ಹಾಂ ಹಾಂ ಅದೇ ಸ್ವಲ್ಪ ಡೆಂಟ್ ಆಗಿದೆ.
ಹಾಗೆ ಸ್ವಲ್ಪ ಅದು ಗೊತ್ತಾಗಲ್ಲ, ಬಾರಿ ದೂರದಿಂದ ನೋಡಿದ್ರೆ ಗೊತ್ತಾಗತ್ತೆ.
ಹ್ಞೂ,
ಒಂದ್ ಸೈಡ್ ಫ್ರಂಟ್ ಈ ಬ್ಯಾಕ್ ಅಲ್ಲಿ ಮಾತ್ರ ಚೂರು.
ಹೌದಾ? ಇದು ಓಕೆ ಓಕೆ, ನೋಡ್ತೀನಿ.
ಫೋಟೋ ಹಾಕಿದೀನಿ ನೋಡಿ ಸರ್, ಫೋಟೋ ಹಾಕ್ತೀನಿ.
ಗಾಡಿ ಲೊಕೇಶನ್ ಎಲ್ಲ ಐತೆ ಇದು?
ಇದು ಹೊಸನಗರ ಅಂತ ಬರುತ್ತೆ, ಶಿವಮೊಗ್ಗದಿಂದ ಹೊಸನಗರ, ಕೊಲ್ಲೂರು ಹತ್ರ ಬರುತ್ತೆ, ಕೊಲ್ಲೂರು ರೋಡ್.
ಕೊಲ್ಲೂರು.
ಶಿವಮೊಗ್ಗದಿಂದ ಎಂಬತ್ತು ಕಿಲೋಮೀಟರ್ ಆಗುತ್ತೆ.
ಹೌದಾ? ಈಗ ಎಷ್ಟು ಹೇಳ್ತೀರಾ ಗಾಡಿ ನಿಶಾನ್ಗೆ ರೇಟು?
ಆಕ್ಚುಲಿ ನಾನು ಫೈವ್ ಫಿಫ್ಟಿ ಹೇಳ್ತೀನಿ. ಒಳ್ಳೆ ಕಸ್ಟಮರ್, ಕ್ಯಾಶ್ ಕಸ್ಟಮರ್ ಆದ್ರೆ ಸ್ವಲ್ಪ ಬಾರ್ಗೇನ್ ಬಿಡ್ತೀನಿ ಅಣ್ಣ.
ಈಗ ಐದು ಐವತ್ತು ಹೇಳ್ತಾ ಇದ್ದೀರಾ?
ಐದು ಐವತ್ತು ಹೇಳ್ತಾ ಇದ್ದೀನಿ.
ಹ್ಞೂ
ಸ್ವಲ್ಪ ಕಸ್ಟಮರ್ ಒಳ್ಳೆ ಕಸ್ಟಮರ್ ಆದ್ರೆ ಅಲ್ಲ ಹೇಳೋದು.
ಹಾಂ
ಈಗ ನಾವು ಪಾರ್ಟಿ ಆಗಿರೋದ್ರಿಂದ ಸುಮ್ಮನೆ ಏಜೆಂಟ್ ಗೀಜೆಂಟ್ ಏನಿಲ್ಲ.
ಹಾಂ
ಅದಕ್ಕೆ ಸ್ವಲ್ಪ ಒಂದು ಲಾಸ್ಟ್ ರೌಂಡ್ ಅಪ್ ಒಂದು ಫೈವ್ ಬಂದ್ರು ಫೈನಲ್ ಬಿಡ್ತೀನಿ, ಅದಕ್ಕಿಂತ ಕಡಿಮೆ ಆಗಲ್ಲ.
ಒಂದು ಐದು ಕೆಳಗಡೆ ಆಗಲ್ಲ, ಐದು ಲಕ್ಷ ಫೈನಲ್ಲು.
ಫೈನಲ್.
ಒಂದು ಐದು ಐದು ಲಕ್ಷ ಫೈನಲ್ ಮಾಡಿಕೊಡ್ತೀರಾ?
ಹಾ, ಫೈನ್ ಮಾಡ್ಕೊಡ್ತೀನಿ. ಗಾಡಿನೂ ಅಷ್ಟೇ ಜಿನಿಯನ್ನಾಗಿ ಇಟ್ಟಿದ್ದೀವಿ, own use vehicle.
Okay okay, update ಮಾಡ್ತೀವಿ ಗಾಡಿನ.
ನಾವು ಡ್ರೈವರ್ ಗೀವರ್ ಯಾರನ್ನ ಇಟ್ಕೊಂಡು ಯಾರ್ಯಾರಿಗೆಲ್ಲ ಗಾಡಿ ಕೊಡಲ್ಲ, ಓನ್ ವೆಹಿಕಲ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಬಲ್ ಮಾಡಿ ಗಾಡಿ ಐದು ಲಕ್ಷಕ್ಕೆ ಮಾಡಿಕೊಡಿ ಅಣ್ಣ ಗಾಡಿ.
ಫೈನಲ್ ಆ ರೇಟಿಗೆ ಮಾಡ್ತೀನಿ, ಅದಕ್ಕಿಂತ ಬಾರ್ಗೇನ್ ಇಲ್ಲ.